ಸರ್ಕಾರ ನಡೆಸುತ್ತಿರುವ ಜಾತಿ ಜನಗಣತಿ ಸಮೀಕ್ಷೆಗೆ ಸರ್ವರ್ ಸಮಸ್ಯೆ ಎದುರಾಗ್ತಾನೆ ಬರ್ತಿತ್ತು. ಈಗ ರಾಯಚೂರಿನಲ್ಲಿ ಮಂದಗತಿಯಲ್ಲೂ ಕೂಡ ಸಮೀಕ್ಷೆ ಸಾಗ್ತದೆ. ಕಚೇರಿಗೆ ಅಲೆದು ಅಲೆದು ಸುಸ್ತಾದ ಮಹಿಳೆಯರು ಸರ್ವರ್ ಸಮಸ್ಯೆಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಮಾಜಿ ದೇವದಾಸಿಯರ ಸರ್ವೆ ಕಾರ್ಯಕ್ಕೆ ಸರ್ವರ್ ಡೌನ್ ಆಗಿತ್ತು. ಇದು ಲಿಂಗಸಗೂರು ತಾಲೂಕಿನ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸರ್ವೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸರ್ವರ್ ಸಮಸ್ಯೆಯಿಂದಾಗಿ ಮಹಿಳೆಯರು ಪರದಾಡುತ್ತಿದ್ರು. ಸರ್ವರ್ ಡೌನ್ ನಿಂದ ಆರರಿಂದ ಎಂಟು ಜನರ ನೋಂದಣಿ ಅಷ್ಟೇ ದಿನಕ್ಕೆ ಆಗ್ತಿತ್ತು. ಈಗ ಏನು ಮಂದಗತಿಯಲ್ಲಿಯೂ ಕೂಡ ಜಾತಿ ಜನಗಣತಿಯ ಸಮೀಕ್ಷೆ ರಾಯಚೂರಿನಲ್ಲಿ ನಡೀತಾ ಇರುವಂತದ್ದು. ಇನ್ನ ಭಾರಿ ವಿರೋಧದ ನಡುವೆಯೂ ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆಗೆ ಸರ್ವರ್ ಸಮಸ್ಯೆ ಒಂದು ಮೂಲ ಕಾರಣವಾಗಿತ್ತು. ಅದೇ ರೀತಿ ರಾಯಚೂರಿನಲ್ಲೂ ಕೂಡ ಮಂದಗತಿಯಲ್ಲಿ ಸಾಕ್ತಿದ್ದಂತಹ ಸರ್ವರ್ ಸಮೀಕ್ಷೆ ಸರ್ವರ್ ಸಮಸ್ಯೆಗೆ ಅಧಿಕಾರಿಗಳ ವಿರುದ್ಧ ಭಾರಿ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಿತ್ತು. ಏನು ರಾಯಚೂರಿನ ದೇವದಾಸಿಯರ ಸರ್ವೆ ಕಾರ್ಯಕ್ಕೆ ಸರ್ವರ್ ಡೌನ್ ಆಗಿತ್ತು. ಅದಕ್ಕೆ ಹಲವು ಆಕ್ರೋಶಗಳು ಕೂಡ ಈಗ ಹೊರಬಿದ್ದ.
ಸರ್ವೆ ಕಾರ್ಯ ನಡೆದಮ್ಮ.
ಮೂವತ್ ಮಂದಿ ಹಿಂದಕ್ಕೆ ಹೋಗ್ತಾ ಹೋಗ್ತಾವ. ಕುದೇವು ಸದೇವು ಬರ್ತಾವ, ಬಸ್ ಏನು ಏರದೇನು ಗದ್ಲೇನು, ಸಾಲಿ ಮಕ್ಕಳು ಜೊತೆ ಬಿದ್ದು ಬಿಟ್ಟಿರ್ತಾವ ಗಾಡಿಗೆ. ಇಂಥವು ಬಸ್ನಾರ ಹೊತ್ಕೊಂಡ್ ರೊಟ್ಟಿ ಗಿಟ್ಟಿ ಹೊಳತ್ತಂದ್ರ ಭಾಳ ಜಡ ಅವ್ರಿಗೆ. ಈಗ ಕೂಳಿಲ್ಲ ಅವಕ್ಕ, ಮತ್ತೆ ರೊಟ್ಟಿ ಹೊಳತ್ತ ಕೂಳ್ಯಾರ ಹಾಕ್ಬೇಕು ಅವ್ರಿಗೆ. ಹಾ, ಭಾಳ ಸಮಸ್ಯೆ ಐತಿ ಅದ್ರದ್ದು.
ತಡಿ ಅಲ್ಪ ಅಧ್ಯಕ್ಷ ಓಸ್ ಹೆಣ್ಮಕ್ಳು ತಗ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಸುಮಾರು ಮಾಜಿ ದೇವದಾಸಿಗಳು ಹನ್ನೆರಡು ನೂರು ಜನ ಇರುವುದರಿಂದ ಸರ್ವೆ ಕಾರ್ಯ ನಡೆದು, ಮಾಜಿ ದೇವದಾಸಿಗಳ ಸರ್ವೆ ಕಾರ್ಯ ನಡೆದು ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ನಡೆದಿದೆ. ಅಲ್ಲಿಂದ ಇಂದಿನವರೆಗೂ ದೇವದಾಸಿಗಳ ನೋಂದಾವಣೆ ಎರಡು ನೂರ ಹತ್ತು ಆಗಿವೆ. ಇನ್ನು ಉಳಿದ ದೇವದಾಸಿಗಳ ಸಂಖ್ಯೆ ಬಹಳ ಇರುವುದರಿಂದ, ಲಿಂಗಸೂರು ತಾಲೂಕಿನಲ್ಲಿ ಒಂದೇ ಕಂಪ್ಯೂಟರ್ ಇರೋದರಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸುಮಾರು ಐವತ್ತು ಅರವತ್ತು ಜನ ದಿನನಿತ್ಯ ಬಂದು ಅಲಿದಾಡಿ ಒಂದು ದಿನಕ್ಕೆ ಹತ್ತು ಆಗುತ್ತವೆ. ಆ ಸರ್ವೆ ಕಾರ್ಯ ನೋಂದಣಿ ಮಾಡು ಮಾಡಲು ಇನ್ನೂ ಸ ಈ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ದಿನಗಳು ಅಂತಂದ್ರೆ ನಲವತ್ತೈದು ದಿನಗಳಲ್ಲಿ ಸರ್ವೆ ಕಾರ್ಯ ಮುಗಿಬೇಕಂತೇಳಿ ಸರ್ಕಾರ ಆದೇಶ ಮಾಡಿದೆ. ಆ ಆದೇಶ ಇರುವುದರಿಂದ ಮಾಜಿ ದೇವದಾಸಿಗಳಿಗೆ ಸುಮಾರು ವಯಸ್ಸು ಎಪ್ಪತ್ತು, ಎಂಬತ್ತು, ಎಂಬತ್ತೈದು ವರ್ಷನವರು ಇರೋದ್ರಿಂದ ಅವರಿಗೆ ಅಡ್ಡಾಡೋದಕ್ಕೂ ಬರಂಗಿಲ್ಲ. ಅವರಿಗೆ ಮೊಣಕಾಲು ನೋವು ಹಾಗೂ ಹಲವಾರು ಅವರ.